ಜನೋತ್ಸವದ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ ಕೂಡ ನಮ್ಮ ಈ ಸಂಘಟನೆ ಎಲ್ಲ ಸಂಘಟನೆಗಳ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಆವಿಷ್ಕಾರ ಪ್ರಗತಿಪರ ಸಾಂಸ್ಕೃತಿಕ ವೇದಿಕೆಯ ಜಿಲ್ಲಾ ಸಂಚಾಲಕರಾದ ಭರತ್ ಕುಮಾರ್ HD ಅವರು ಮಾತನಾಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ನಮಸ್ಕಾರಗಳು. ನಮ್ಮ ಸಂಘಟನೆ ಆವಿಷ್ಕಾರ ಪ್ರಗತಿಪರ ಸಾಂಸ್ಕೃತಿಕ ವೇದಿಕೆ ಹಾಗೂ AIDYO All India Democratic Youth Organisation, AIMSS ಮಹಿಳಾ ಸಾಂಸ್ಕೃತಿಕ ಸಂಘಟನೆ ಹಾಗೂ All India Democratic Student Organisation AIDSO, ಈ ನಾಲ್ಕು ಸಂಘಟನೆಗಳಿಂದ ಕಳೆದ ಒಂದು 14-15 ವರ್ಷಗಳಿಂದ ನಾವು ಈ ಸಾಂಸ್ಕೃತಿಕ ಜನೋತ್ಸವ ಕಾರ್ಯಕ್ರಮಗಳನ್ನು ನಾವು ವಿಜಯಪುರದಲ್ಲಿ ಸಂಘಟಿಸ್ತಾ ಬಂದಿದ್ದೀವಿ. ಈ ಒಂದು ಸಾಂಸ್ಕೃತಿಕ ಜನೋತ್ಸವವನ್ನು ನಾವು ಜ್ಯೋತಿಬಾ ಫುಲೇರವರ ಜನ್ಮದಿನಕ್ಕೆ ಸಮರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಸತ್ಯಾನಂದ್ ಪಾತ್ರೋಟ್ ಅವರು ಆಗಮಿಸ್ತಾ ಇದ್ದಾರೆ. ಹಾಗೆ ಅತಿಥಿಗಳಾಗಿ ರಾಜ್ಯ ಮಟ್ಟದ ಒಂದು ಟ್ರೇಡ್ ಯೂನಿಯನ್ ಲೀಡರ್ ಆಗಿರ್ತಕ್ಕಂಥ ಶ್ರೀ KN Somashekar ಅವರು ಭಾಗವಹಿಸ್ತಾ ಇದ್ದಾರೆ. ಮತ್ತು ಅಧ್ಯಕ್ಷತೆಯನ್ನು ನಮ್ಮ AIDYOನ ರಾಜ್ಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸಿದ್ಧಲಿಂಗ ಬಾಗೇವಾಡಿ ಅವರು ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಅಲ್ಲಿ ಈ ನೃತ್ಯ ರೂಪಕವನ್ನು ನಾವು ವಿದುಷಿ ಲಕ್ಷ್ಮೀ ತೇರದಾಳಮಠ ಅವರಿಂದ ನೃತ್ಯ ರೂಪಕ ಮತ್ತು ಜನಪದ ನೃತ್ಯ, ಕೊಳಲು ವಾದನ, ನೃತ್ಯ ಪ್ರದರ್ಶನ, ಸಮೂಹ ಗಾಯನ ಇಂಥವೆಲ್ಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿದಾವೆ. ಅದ್ರ ಜೊತೆಗೆ ಒಂದು ಭಾಳ ಮುಖ್ಯವಾಗಿರ್ತಕ್ಕಂಥ ನಾಟಕ ಪ್ರದರ್ಶನವನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ. ಬಾದಲ್ ಸರ್ಕಾರ ಅವರು ಬರೆದಿರ್ತಕ್ಕಂಥ ನಾಟಕ, ಅದಕ್ಕೆ ಕನ್ನಡಕ್ಕೆ ರಾಜೇಂದ್ರ ಕಾರಂತ್ ಅವರು ರೂಪಾಂತರ ಮಾಡಿದ್ದಾರೆ. ಮೋಜಿನ ಸೀಮೆಯಾಚೆ ಒಂದು ಊರು ಅಂತೇಳಿ ತುಮಕೂರು ತಂಡ ಅದನ್ನು ಪ್ರದರ್ಶನ ಮಾಡ್ತಾಯಿದೆ, ಆವಿಷ್ಕಾರ ತಂಡ. ಅದಾದಮೇಲೆ ಎರಡನೇ ದಿವಸ ಒಂದು ನಾವು ಸಿನಿಮಾ ಪ್ರದರ್ಶನ ಇಟ್ಕೊಂಡಿದ್ದೀವಿ. ಬಿ ಸುರೇಶ್ ಅವರು ನಿರ್ದೇಶನದ ದೇವರ ನಾಡಿನಲ್ಲಿ ಅಂತೇಳಿ ಒಂದು ಸಾಮಾಜಿಕ ಸಂದೇಶ ಇರತಕ್ಕಂಥ ಸಿನಿಮಾ ಪ್ರದರ್ಶನ. ಈ ಒಂದು ಸಂವಾದ ನಡೆಸಿಕೊಡೋದಕ್ಕೋಸ್ಕರ ನಿರ್ದೇಶಕರಾದ ಬಿ ಸುರೇಶ್ ಅವರು ಮತ್ತು ಹಿರಿಯ ಪತ್ರಕರ್ತ ಆಗಿರ್ತಕ್ಕಂಥ ಅನಿಲ್ ಹೊಸಮನಿ ಅವರು, ಇವರೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ ಈ ಒಂದು ಸಂವಾದ ಕಾರ್ಯಕ್ರಮದಲ್ಲಿ. ಅವತ್ತು ಕೂಡ ನಮ್ಮ ಮಹಿಳಾ ಸಂಘಟನೆ ಶಿವಬಾಳಮ್ಮ ಕೊಂಡಗುಳಿ ಅವರಾಗಿರಲಿ, ಸಿದ್ದರಾಮ್ ಹಿರೇಮಠ ಅವರು, ಶಿವರಂಜನಿ ಕೆ ಅವರಾಗಿರಲಿ, ಇವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. 13ನೇ ತಾರೀಕು ಒಂದು ಕವಿಗೋಷ್ಠಿಯನ್ನು ಕೂಡ ಇಟ್ಕೊಂಡಿದ್ದೀವಿ. ಇವತ್ತಿನ ಸಾಮಾಜಿಕ ತಲ್ಲಣಗಳಿಗೆ ಅನುಗುಣವಾಗಿ ಇವತ್ತಿನ ಲೇಖಕರು, ಸಾಹಿತಿಗಳು ಪ್ರತಿಸ್ಪಂದಿಸುವುದನ್ನು ನಾವು ಬೆಳೆಸ್ಕೋಬೇಕಾಗುತ್ತೆ. ಅದು ಕೇವಲ ಒಂದು ಹಬ್ಬ ಹರಿದಿನ ಉತ್ಸವದ ಸ್ವರೂಪದಲ್ಲಿನೇ ಅತಿ ಹೆಚ್ಚು ಅಭಿವ್ಯಕ್ತಿಗೊಳ್ಳುವಂಥ ಈ ವಾತಾವರಣದಲ್ಲಿ ಇವತ್ತಿನ ದಮನಿತರ ಧ್ವನಿಯಾಗಿ ಪ್ರಸಕ್ತ ತಲ್ಲಣಗಳನ್ನು ಪ್ರತಿಬಿಂಬಿಸುವಂತಹ ವಿಚಾರಗಳು, ಕವಿಗಳು, ಕವನಗಳು ಹೊರಗೆ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವೊಂದು ವಿಶೇಷವಾಗಿ ಕವಿಗೋಷ್ಠಿನ ಅವತ್ತು 13ನೇ ತಾರೀಕು 11 ಗಂಟೆ ಕವಿಗೋಷ್ಠಿನ ಇಟ್ಕೊಂಡಿದ್ದೀವಿ. ಸೊ ಇಷ್ಟು ನಾವು ಈ ಒಂದು ಕಾರ್ಯಕ್ರಮನ ಸಂಘಟಿಸ್ತಾ ಇದ್ದೀವಿ. ಕಳೆದ ನಾವು ಒಂದು ತಿಂಗಳಿಂದ ಎಲ್ಲ ಕಡೆಯೂ ನಾವು ತಯಾರಿ ಮಾಡಿ ಇಡೀ ಜನಗಳಿಂದ ಎಲ್ಲ ರೀತಿಯ ಸಹಾಯ ಸಹಕಾರ ತಗೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಿದ್ವಿ. ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದಂದರೆ ನವೋದಯದ ಚಿಂತಕರಾಗಿರ್ತಕ್ಕಂಥ ಜ್ಯೋತಿಬಾ ಫುಲೆಯವರು ಈ ದೇಶದಲ್ಲಿ ಸಮಾನತೆ ಬರಬೇಕು, ಒಂದು ಜಾತಿ ಪದ್ಧತಿ ತೊಲಗಬೇಕು, ಅಸ್ಪೃಶ್ಯತೆ ತೊಲಗಬೇಕು, ಎಲ್ಲರೂ ನೆಮ್ಮದಿಯಿಂದ ಬದುಕುವಂಥ ವಾತಾವರಣ ಸೃಷ್ಟಿಯಾಗಬೇಕು ಅನ್ನುವಂಥ ಕನಸು ಕಂಡಿರ್ತಕ್ಕಂಥವ್ರು ಜ್ಯೋತಿಬಾ ಫುಲೆ ಅವರು. ಇವರು ಜ್ಯೋತಿಬಾ ಫುಲೆರವರ ಚಿಂತನೆಗಳು ಕೂಡ ಇವತ್ತು ನಮ್ಮ ಇಡೀ ಸಮಾಜದಲ್ಲಿ ಹರಡುವಂಥ ಅವಶ್ಯಕತೆ ಇದೆ. ಆ ಹಿನ್ನೆಲೆಯಲ್ಲಿ ನಾವು ಇಡೀ ಕಾರ್ಯಕ್ರಮವನ್ನು ಜ್ಯೋತಿಬಾ ಫುಲೆರವರಿಗೆ ನಾವು ಡೆಡಿಕೇಟ್ ಮಾಡಿದ್ದೀವಿ. ಇವತ್ತು ನಮ್ಮ ಸಮಾಜದಲ್ಲಿ ಮನರಂಜನೆಗಳಿಗೆ ಕೊರತೆ ಇಲ್ಲ. ನಾವೆಲ್ಲರೂ ಕೂಡ ಮೊಬೈಲ್ ಹಿಡ್ಕೊಳ್ತೀವಿ, ಮೊಬೈಲ್ ಆನ್ ಮಾಡಿದ್ರೆ ಸಾಕು, ಲೆಕ್ಕ ಇಲ್ಲಾರ್ದಷ್ಟು ನಿಮಗೆ ಅದಕ್ಕೆ ಟೈಮ್ ಕೊಡ್ಲಕ್ಕೆ ಆಗ್ಲಾರ್ದಷ್ಟು ಮನರಂಜನೆಗಳು ಬರ್ತವೆ ನಮಗೆ. ವಿಡಿಯೋಗಳಾಗಿರಲಿ, ಡಾಕ್ಯುಮೆಂಟ್ಗಳಾಗಿರಲಿ, ಸಿನಿಮಾಗಳಾಗಿರಲಿ, ಧಾರಾವಾಹಿಗಳಾಗಿರಲಿ, ಎಲ್ಲವೂ ಬರ್ತಾ ಇದ್ದಾವೆ. ಬಟ್ ಅದರಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥದ್ದನ್ನು, ಸಮಾಜಕ್ಕೆ ಯಾವುದು ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ತಿಳ್ಕೊಳಕ್ಕೆ
ಉದ್ದೇಶ. ಇದನ್ನು ನಾವೊಂದು ಕೇವಲ 2 ದಿವಸದ ಕಾರ್ಯಕ್ರಮಕ್ಕೆ ನಾವು ಸೀಮಿತ ಮಾಡಲ್ಲ. ಇದು ಇವತ್ತಿನ ಕಾಲಘಟ್ಟದಲ್ಲಿ ಒಂದು ಸಾಂಸ್ಕೃತಿಕ ಚಳವಳಿಯಾಗಿ ರೂಪಿಸ್ತಕ್ಕಂಥ ಜವಾಬ್ದಾರಿ ತೊಗೊಂಡೇವು ನಾವು. ಆವಿಷ್ಕಾರ, AIDS, AIDYO, AMS ಸಂಘಟನೆಗಳಿಂದ. ಯಾಕೆ ಸಾಂಸ್ಕೃತಿಕ ಚಳವಳಿ ಅವಶ್ಯಕತೆ ಅಂದ್ರೆ, ತಾವೆಲ್ಲರೂ ನಾವು ಪ್ರತಿಯೊಬ್ಬರು ಇವತ್ತು ನಮ್ಮ ಮನೆ ಹಿಡಿದು ಎಲ್ಲ ಕಡೆನೂ ಅನುಭವಿಸ್ತಾ ಇದ್ದೇವೆ. ಇವತ್ತು ಏನು ಯಂಗರ್ ಜನ್ರೇಷನ್ ಅಂತ ಕರಿತೇವೆ ನಾವು, ಅಂದ್ರೆ ಇವತ್ತು ನಮ್ಮ ಮನೆಯಲ್ಲಿರ್ತಕ್ಕಂಥ ಸೋದರ ಸೋದರರಿ ಎಲ್ಲರಲ್ಲಿನೂ ಕೂಡ ಇವತ್ತು ಸಾಂಸ್ಕೃತಿಕ ನೈತಿಕ ಅಧಪತನ ಎದ್ದು ಕಾಡ್ತದ. ಇವತ್ತು ಪ್ರೈಮರಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ಹಿಡ್ಕೊಂಡು ಡಿಗ್ರಿಗೆ ಓದ್ತಕ್ಕಂಥ ಯಾರಿಗೂ ಕೂಡ ರಕ್ಷಣೆ ಇಲ್ಲ. ಅವರನ್ನು ಒಬ್ಬ ಉತ್ತಮ ಪ್ರಜೆಯಾಗಿ ರೂಪಿಸ್ತಕ್ಕಂಥ ಜವಾಬ್ದಾರಿ ಸೊಸೈಟಿದೆ ಅದು. ಇವತ್ತಿರ್ತಕ್ಕಂಥ ಆನ್ಲೈನ್ ಗೇಮ್ಸ್ ಆಗಲಿ, ಪ್ರೋನೋಗ್ರಾಫಿ ವಿಡಿಯೋಗಳಾಗಲಿ, ಡ್ರಗ್ಸ್ ಆಗಲಿ, ನಿಮಗೆಲ್ಲ ಗೊತ್ತಿದ್ದು ಭಾಳ ದೊಡ್ಡ ಲಾಭ ಅದು. ಒಂದು ಕಡೆ ಯುವಕರನ್ನು ಒಂದು ಕಾಲಘಟ್ಟದವರಿಗೆ ಎಲ್ಲ ಪೊಲಿಟಿಕಲ್ ಪಾರ್ಟಿಯವರು ಅಂದ್ರೆ ಅತಿ ಹೆಚ್ಚು ದುರ್ಬಳಕೆ ಮಾಡಿಕೊಂಡ್ರು. ಅದು ಅಷ್ಟೇ ಸಾಗಲಾರ್ಕಂತೇಳಿ ನೈತಿಕ ಅಧಪತನಗೋಸ್ಕರ ಡ್ರಗ್ಸ್ ಮಾಫಿಯಾದಿಂದ ಎಲ್ಲ ಕಡೆ ಯಾವುದನ್ನ ಕೆಲಸಕ್ಕೂ ಹಿಂದೇಟು ಹಾಕ್ಲಾರಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಅದಕ್ಕೆ ನಾವು ಇದು ಹೋಗ್ಬೇಕಂದ್ರೆ ಎಲ್ಲರೂ ಬರೇ ಪ್ರತಿಭಟನೆ ಚಳವಳಿ ಇದು ಒಂದು ಅಸ್ತ್ರ ಆದ್ರೆ, ಇನ್ನೊಂದು ಕಡೆ ನಾವು ಒಂದು ಉನ್ನತ ವಿಚಾರ, ಉನ್ನತ ಮೌಲ್ಯ, ಸಾಂಸ್ಕೃತಿಕ ಪತಾಕೆ ತಿಳಿತಕ್ಕಂಥ ಸದುಭಿರುಚಿ ಕಾರ್ಯಕ್ರಮಗಳು ಭಾಳ ಅವಶ್ಯಕತೆ ಅಂತೇಳಿ ಕಳೆದ 14 ವರ್ಷಗಳಿಂದ ಈ ಒಂದು ವಿಜಯಪುರ ಸಾಂಸ್ಕೃತಿಕ ಜನೋತ್ಸವ ಕಾರ್ಯಕ್ರಮ ಮಾಡತ್ತೇವೆ. ಇದೊಂದು ಸಾಂಸ್ಕೃತಿಕ ಚಳವಳಿ. ಬರೀ ಇದನ್ನು ಭಾಷಣ ಮಾಡಿ ಹೋಗೋದಾಗಲಿ, ಪ್ರೆಸ್ ಮೀಟ್ ಮಾಡಿ ಹೋಗೋದು ಇಷ್ಟಕ್ಕೆ ಸೀಮಿತ ಅಲ್ಲ. ನಾವು ಪ್ರತಿಯೊಬ್ಬರು ನಮ್ಮ ಜೀವನದಲ್ಲಿನೂ ಅಳವಡಿಸ್ಕೋಬೇಕು. ನಾವಿಲ್ಲಿದ್ದವರು 4 ಜನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕು, ಇನ್ನೊಬ್ರಿಗೂ ಈ ವಿಚಾರಗಳನ್ನು ಹೇಳಬೇಕು, ಪ್ರತಿಯೊಬ್ಬರು ಪ್ರಾಕ್ಟೀಸ್ ಮಾಡಬೇಕು ಅಂತೇಳಿ ನಾವು ಕರೆ ಕೊಡ್ತೇವೆ. ಮತ್ತು ಅತಿ ಹೆಚ್ಚು ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಸಾಹಿತಿಗಳು, ಪ್ರಗತಿಪರರು ಎಲ್ಲರೂ ಇದನ್ನು ಪ್ರತಿ ವರ್ಷವೂ ಬೆಂಬಲಿಸ್ತಾರೆ, ಈ ವರ್ಷವೂ ಬೆಂಬಲಿಸ್ತಾರೆ ಅಂತಕ್ಕಂಥ ಆಶಾಭಾವದ. ಮತ್ತು ಮಾಧ್ಯಮದ ಎಲ್ಲ ಸ್ನೇಹಿತರು ನಮ್ಮ ಕಳೆದ 13 ವರ್ಷದ ಸಾಂಸ್ಕೃತಿಕ ಜನೋತ್ಸವಗಳನ್ನು ಭಾಳ ಒಳ್ಳೆ ರೀತಿಯಿಂದ ಪ್ರಚಾರ ಮಾಡ್ಯಾರ, ಪ್ರಸಾರ ಆಗ್ಯದ. ಈ ವರ್ಷದ 14ನೇ ಸಾಂಸ್ಕೃತಿಕ ಜನೋತ್ಸವವನ್ನು ಕೂಡ ಅದೇ ರೀತಿಯೊಳಗೆ ಪ್ರಸಾರ ಮಾಡಬೇಕು ಅಂತೇಳಿ ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೋತೀವಿ.